ಹಾಯ್ ಫ್ರೆಂಡ್ಸ್, ಹಾಯ್ ಎಲ್ರಿಗೂ. ಏನು ಹಾಯ್ ಅಂತ ಮುಖ ತೋರಿಸ್ದೆ ಗಿಡ ತೋರಿಸ್ಕೊಂಡು ಹೇಳ್ತಾ ಇದ್ದಾರೆ ಅಂತನಾ? ಮುಖಕ್ಕಿಂತ ಇವತ್ತು ಈ ಗಿಡದ ಬಗ್ಗೆನೇ ಜಾಸ್ತಿ ಉಪಯುಕ್ತವಾದ ಮಾಹಿತಿ ಇದೆ. ಹಾಗಾಗಿ ಎಲ್ಲರೂ ಈ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಗಿಡದ ಹೆಸರು ತುಂಬೆ ಗಿಡ ಅಂತ. ಇದು ನೋಡ್ತಾ ಇರ್ಬೋದು ನೀವು. ಈ ತುಂಬೆ ಹೂ ಎಷ್ಟೊಂದು ಬ್ರ್ಯಾಂಚಸ್ ಇದೆ, ಇದು ಎಷ್ಟೊಂದು ಕವಲುಗಳನ್ನು ಹೊಡೆದಿರುತ್ತೆ. ಇದು ಎಲ್ಲರ ಮನೆ ಹತ್ರನೂ ಇರುತ್ತೆ, ಹಿತ್ತಲುಗಳಲ್ಲಿ, ಈ ತೋಟಗಳಲ್ಲಿ, ಕೈ ತೋಟಗಳಲ್ಲಿ ಇರುತ್ತೆ ಇದು ತುಂಬೆ ಹೂವು ಅಂತ. ಇದು ಆಯುರ್ವೇದ ಗಿಡ ಹೌದು. ಇದರ ತುಂಬ ಔಷಧಿಯುಕ್ತ ಗುಣಗಳಿವೆ. ಮತ್ತು ಇನ್ನೊಂದೇನೆಂದರೆ ಶಿವಪೂಜೆಗೆ ಶ್ರೇಷ್ಠ ಅಂತಾರೆ ಈ ಹೂವನ್ನ. ಈ ಹೂವನ್ನ ಶಿವನ ದೇವಾಲಯಗಳಿಗೆ ಹೋದರೆ ತೊಗೊಂಡೋಗಿ, ಮತ್ತು ಮನೆಯಲ್ಲೇ ಶಿವಲಿಂಗ ಇರೋರು, ಶಿವಪೂಜೆ ಮಾಡೋರು ಈ ಹೂವಿನ ದಳಗಳನ್ನು ಬಿಡಿಸಿ ಶಿವಲಿಂಗಕ್ಕೆ ಅರ್ಪಿಸಿ, ಇದು ತುಂಬ ಒಳ್ಳೆಯದು, ಶಿವನಿಗೆ ತುಂಬ ಪ್ರಿಯ ಅಂತ ಹೇಳ್ತಾರೆ ಇದನ್ನು. ಮತ್ತು ಇನ್ನೊಂದು ಏನಂದರೆ, ಈ ತುಂಬೆ ಗಿಡದಲ್ಲಿ ಈ ಹೂಗಳ ದಳಗಳನ್ನು ಬಿಡಿಸ್ಕೊಂಡು, ತುಂಬೆ ಹೂವಿನ ದಳಗಳನ್ನು ಬಿಡಿಸಿ ಹಾರ ಮಾಡಿ ಶಿವಲಿಂಗ ಹಾಕ್ತಾರೆ. ನಿಮ್ಗೆ ಗೊತ್ತಿದೆಯಾ ಫ್ರೆಂಡ್ಸ್ ಇದು? ಈ ಹೂವಿಂದ ಹಾರ ಮಾಡೋದಂತ ಹೇಗಾದ್ರೆ ಹಾರ ಮಾಡಿ ಹಾಕ್ತಾರೆ ಹೇಗೆ ಅಂತ ಗೊತ್ತಾ? ಅದನ್ನು ಹೇಳ್ತೀನಿ ನಾನು. ಈ ಹೂವಿಂದ ಹೂ ದಳಗಳನ್ನೆಲ್ಲ ಬಿಡಿಸ್ಕೋಬೇಕು. ಇದನ್ನ ಬಿಡಿಸ್ಕೊಂಡು ಒಂದಕ್ಕೊಂದು ಒಂದಕ್ಕೊಂದು ಜಾಯಿಂಟ್ ಮಾಡ್ತಾ ಹೋಗಬೇಕು. ಇದನ್ನು ಹೀಗೆ ಜಾಯಿಂಟ್ ಮಾಡ್ತಾ ಹೋದರೆ ಒಂದು ರೀತಿ ರೌಂಡ್ ಸರ್ಕಲ್ ಥರ ಬರುತ್ತೆ ಇದು. ಅದನ್ನು ಶಿವಲಿಂಗದ ಮೇಲೆ ಇಟ್ಟು ಪೂಜೆ ಮಾಡ್ತಾರೆ, ತುಂಬ ಒಳ್ಳೆಯದಂತೆ. ಮನೇಲಿ ಪುಟ್ಟ ಪುಟ್ಟದು ಶಿವಲಿಂಗ ಇರುತ್ತೆ, ಅಂಥವ್ರು ಈ ಹೂವಿಂದ ಹೂವು ಸಿಕ್ಕಿದ್ರೆ ಇದರಿಂದ ಹಾರ ಮಾಡಿ ಶಿವನಿಗೆ ಅರ್ಪಿಸಿ, ತುಂಬ ಇಷ್ಟ ಆಗುತ್ತೆ ಶಿವನಿಗೆ. ಮತ್ತು ಇದರಲ್ಲಿ ಆಯುರ್ವೇದದ ಗುಣಗಳಿದೆ ಅಂತ ಹೇಳಿದೆ ಅಲ್ವಾ, ಅದು ಏನು ಅಂದರೆ, ಈ ತುಂಬೆ ಹೂವಿಂದ ಈ ಸೊಪ್ಪು ಇರುತ್ತಲ್ಲ ನೋಡಿ, ಈ ಸೊಪ್ಪುಗಳು, ಈ ಎಲೆಗಳು, ಈ ದಳಗಳು, ಇದನ್ನು ತೊಗೊಂಡು ಬಂದು ಬಿಡಿಸ್ಕೋಬೇಕು. ಇದನ್ನು ಹೂವು ಎಲೆಗಳನ್ನ ಇದೆ ಒಂದೊಂದೇ ಒಂದೊಂದೇ ಈ ಥರ ಬಿಡಿಸ್ಕೊಂಡು ಇದನ್ನು ಚೆನ್ನಾಗಿ ಜಜ್ಜಬೇಕು. ಜಜ್ಜಿಬಿಟ್ಟು ಇದು ರಸ ಇರುತ್ತಲ್ಲ, ರಸ ಸಮೇತ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಜಜ್ಕೋಬೇಕು. ಜಜ್ಜಿಬಿಟ್ಟು ಚೆನ್ನಾಗಿ ಇದು ರಸ ಇರೋ ಥರನೇ, ರಸ ಎಲ್ಲ ಚೆಲ್ಲಬಾರ್ದು, ಇರೋ ಥರನೇ ಅದನ್ನು ಜಜ್ಜಿ, ಮತ್ತು ಇದನ್ನು ಒಂದು ಕಾಟನ್ ಬಟ್ಟೆ ತೊಗೊಂಡು, ಮಂಡಿ ನೋವಿರುತ್ತೆ ನೋಡಿ ಕೆಲವ್ರಿಗೆ, ಮಂಡಿ ನೋವು ತುಂಬ ಇರುತ್ತೆ, ಮತ್ತು ಕಾಲು ನೋವಿರುತ್ತೆ, ಊತ ಇರುತ್ತೆ ಕೆಲವ್ರಿಗೆ, ಏನೋ ಫ್ರ್ಯಾಕ್ಚರ್ ಆಗಿ ಏನೋ ಏಟಾಗಿ ಗಾಯ ಮಾಡ್ಕೊಂಡು ಇನ್ನೊಂದೇನೋ ಏಟಾಗಿರುತ್ತೆ, ಆವಾಗ ಕಾಲು ಊತ ಬಂದಿರುತ್ತೆ. ಅವರು ಕೂಡ ಈ ತುಂಬೆ ಸೊಪ್ಪಿಂದ ರಸನ ಜಜ್ಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಆ ರಸನ ಊದ್ಕೊಂಡಿರೋ ಜಾಗ ಸುತ್ತ ಸುತ್ತಿದ್ರೆ ನೋವು ಕಡಿಮೆ ಆಗುತ್ತಂತೆ, ಊತನೂ ಇಳೀತಂತೆ. ಮತ್ತು ಮಂಡಿ ನೋವು ಇತ್ತೀಚೆಗೆ ತುಂಬ ಜನಕ್ಕೆ ಮಂಡಿ ನೋವು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ ಈಗ. ತುಂಬ ಚಿಕ್ಕ ವಯಸ್ಸಿನ ವ್ಯಕ್ತಿಗಳಿಗೆಲ್ಲರ್ಗೂ ಮಂಡಿ ನೋವು ಬಂದ್ಬಿಡ್ತಾಯಿದೆ. ಅಂಥವ್ರು ಈ ಸೊಪ್ಪನ್ನು ತಗೊಂಡು ಈ ಸೊಪ್ಪಿಂದ ಜಜ್ಜಿ ಅದು ರಸ ಇರೋ ಸಮೇತನೇ ಕಾಟನ್ ಬಟ್ಟೆ ತೊಗೊಂಡು ಹಚ್ಚೋದ್ರಿಂದ ಇದು ಮಂಡಿ ನೋವು ಕೂಡ ಕಡಿಮೆ ಆಗುತ್ತೆ. ಮತ್ತು ಊತನೂ ಕಡಿಮೆ ಆಗುತ್ತೆ. ಮಂಡಿನೂ ಕ್ಯಾಲ್ಶಿಯಂ ಪ್ರಾಬ್ಲಮ್ ಇಂದ ಮಂಡಿ ನೋವು ಆಗ್ತಾ ಇರುತ್ತೆ, ಅಥವಾ ಇನ್ನೊಂದು ಏನೋ ಪಾರಂಪರಿಕವಾಗಿ ಕೆಲವ್ರಿಗೆ ಬಂದ್ಬಿಟ್ಟಿರುತ್ತೆ ಮಂಡಿ ನೋವು, ಅಂಥವರು ಕೂಡ ಈ ತುಂಬೆ ಸೊಪ್ಪಿನ ರಸನ ಹಚ್ಚೋದ್ರಿಂದ, ಕಟ್ಟೋದ್ರಿಂದ ಸತತವಾಗಿ ಅಂದರೆ ವಾರಕ್ಕೆ ಒಂದು 2ರಿಂದ 3 ದಿನ ಹಚ್ಚೋದ್ರಿಂದ, ಅದು ಸುತ್ತೋದ್ರಿಂದ ತುಂಬ ನೋವು ಕಡಿಮೆ ಆಗುತ್ತೆ ಅವ್ರಿಗೆ. ಮತ್ತು ಊತ ಏನಾದರೂ ಇದ್ದರೆ ಆಗಿದ್ದರೆ ಅದು ಕೂಡ ಇಳಿಯುತ್ತೆ ಊತನೂ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇದರಿಂದ ತುಂಬ ಉಪಯೋಗಗಳಿವೆ. ನನಗೆ ತಿಳಿದಿರೋಷ್ಟು ಮಾಹಿತಿನ ನಾನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೊಂದಷ್ಟು ಆಯುರ್ವೇದ ಸಸ್ಯಗಳು ನಮ್ಮ ಮನೆ ಹತ್ರ ತುಂಬ ಇದ್ದಾವೆ, ಅದ್ರ ಬಗ್ಗೆನೇ ಒಂದಷ್ಟು ವೀಡಿಯೋಗಳನ್ನ ಮಾಡಿ ಹಾಕ್ತೀನಿ ನಾನು. ನೋಡ್ತಾ ಇರಿ, ನಮ್ಮ ಚಾನಲ್ನ ಹೀಗೆ ಪ್ರೋತ್ಸಾಹ ಮಾಡ್ತಾಯಿರಿ. ಮತ್ತು ಈ ಹೂವನ್ನು ಶಿವಲಿಂಗಕ್ಕೆ ಅರ್ಪಿಸಿ, ಸಾಧ್ಯವಾದರೆ ಸಿಕ್ಕಿದ್ರೆ ದಯಮಾಡಿ ಈ ಹೂವನ್ನು ಅರ್ಪಿಸಿ. ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್ ನೋಡೋದಕ್ಕೆ. ಈ ಹೂವು ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಹೂವು. ಮತ್ತು ಇವತ್ತು ಒಂದಿನ ಈ ಹೂವು ಬಿಡಿಸ್ಬಿಡಿ, ಇದು ಇದ್ರ ಸುತ್ತ ಇರೋ ಹೂವು, ಈ ಹೂವನ್ನ ಬಿಡಿಸಿದ್ರೆ ಮತ್ತೆ ಇದು ನಾಳೆ ಅಷ್ಟರಲ್ಲಿ ಇದು ಮೊಗ್ಗು ಕಾಣಿಸೋದೇ ಇಲ್ಲ, ಇದು ಮೊಗ್ಗಾಗಿರೋದೇ ಕಾಣಿಸಲ್ಲ. ಬಟ್ ನಾಳೆ ಮತ್ತೆ ಇಷ್ಟೇ ಹೂವು ಇದೇ ಸುತ್ತ ಹಿಂಗೆ ಹರಳಿರುತ್ತೆ. ನಾವು ನಮ್ಮ ಮನೇಲಿ ಶಿವಲಿಂಗು ಇದೆ, ಅದಕ್ಕೆ ನಾವು ಅರ್ಪಿಸ್ತಾ ಇರ್ತೀವಿ. ಇದು ಹಾರ ಮಾಡಿ ಕೂಡ ಒಂದೊಂದು ಸಲ ಹಾಕ್ತಿರ್ತೀನಿ ನಾನು. ಈ ಹೂವನ್ನ ಹಾರ ಮಾಡೋದು ತುಂಬ ಈಸಿ ಇದು ಫ್ರೆಂಡ್ಸ್. ಎಷ್ಟು ಈಸಿ ಗೊತ್ತಾ ಈ ಹಾರ ಮಾಡೋದು, ಶಿವಲಿಂಗಕ್ಕೆ ಅರ್ಪಿಸೋದು. ನಾವೇ ಈ ಹೂವನ್ನ ಬಿಡಿಸಿ ಹಾರ ಮಾಡಿ ಶಿವಲಿಂಗಕ್ಕೆ ಅರ್ಪಿಸಿದ್ರೆ ಎಷ್ಟು ತೃಪ್ತಿ ಅನಿಸುತ್ತೆ ಗೊತ್ತಾ. ನೀವು ಕೂಡ ಇದನ್ನು ಮಾಡಿ, ಶಿವಪೂಜೆ ಮಾಡೋರು, ಶಿವನ ಭಕ್ತರು ದಯವಿಟ್ಟು ಇದನ್ನು ಮಾಡಿ, ನಿಮಗೂ ಆ ನೆಮ್ಮದಿ ಸಂತೋಷ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಹೂವು. ಎಷ್ಟು ಇದನ್ನು ನೋಡಿದ್ರೆ ತುಂಬ ಜನಕ್ಕೆ ಅನಿಸುತ್ತೆ ಇದೇನೋ ಸಾಮಾನ್ಯ ಕಳೆ ಥರ ಬೆಳೆದಿದೆ ಅಂತ. ಆದರೆ ಇದ್ರ ಮಹತ್ವ, ಅದ್ಭುತವಾದ ಮಹತ್ವ ಈ ಗಿಡ ಎಷ್ಟು ಒಳ್ಳೆ ಉಪಯುಕ್ತವಾಗಿದೆ ಗೊತ್ತಾ. ಇದರಲ್ಲಿ ಶಿವಲಿಂಗಕ್ಕೆ ಪೂಜೆಗೆ ಶ್ರೇಷ್ಠ ಮಾತ್ರ ಅಲ್ಲದೇ ಆಯುರ್ವೇದದಲ್ಲೂ ಕೂಡ ತುಂಬ ಮಹತ್ವ ಇದೆ ಇದರಲ್ಲಿ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇದರಲ್ಲಿ ಇದನ್ನು skin problem ಇರುತ್ತೆ ನೋಡಿ, ಸ್ಕಿನ್ ಇಚ್ಚಿಂಗು, ರ್ಯಾಷಸ್ಸು ಆ ಥರ ಆಗ್ತಾ ಇರುತ್ತೆ ನೋಡಿ, ಒಂದು ಸ್ವಲ್ಪ ತುರಿಕೆ ಥರ ಇವಾಗೆಲ್ಲ ಬಂದಿದೆ ನೋಡಿ ಸ್ಕಿನ್ ಪ್ರಾಬ್ಲಮ್ಸು. ಆ ಥರ ಇರೋರು ಈ ತುಂಬೆ ರಸನ ಚೆನ್ನಾಗಿ ಅರ್ದು ಒಂದು ಚಿಟಿಕೆ ಚಿಟಿಕೆ ಅರಿಶಿನ ಹಾಕಿ ಇದನ್ನು ನಾವು ಎಲ್ಲಿ ಸ್ಕಿನ್ದು ಪ್ರಾಬ್ಲಮ್ ಆಗಿರುತ್ತೆ, ನವೆ ಆಗ್ತಾ ಇರುತ್ತೆ, ತುರಿಕೆ ಆಗ್ತಾ ಇರುತ್ತೆ, ಆ ಜಾಗಕ್ಕೆ ನಾವು ಹಚ್ಚೋದ್ರಿಂದ ಆ ತುರಿಕೆನೂ ಕೂಡ ಕಡಿಮೆ ಆಗುತ್ತಂತೆ, ಆ ಉರಿನೂ ಕಡಿಮೆ ಆಗುತ್ತಂತೆ, ಅದರಿಂದ ಆಗಿರೋ ಮಾರ್ಕ್ಸು ಕೂಡ ಕಡಿಮೆ ಆಗುತ್ತೆ. ಈ ತುಂಬೆ ಹೂವು ಅಷ್ಟು ಶಕ್ತಿಯುತವಾಗಿದೆ, ಅಷ್ಟು ಶಕ್ತಿ ಇದರಲ್ಲಿ ಗುಣಗಳಿವೆ, ಆಯುರ್ವೇದ ಗುಣಗಳಿವೆ ಇದರಲ್ಲಿ. ನೋಡ್ತಾ ಇರ್ಬೋದು ನೀವು, ನಮ್ಮ ಹಿತ್ಲು ತುಂಬ ಇದೆ ಇದು, ಎಷ್ಟೊಂದಿದೆ ಗೊತ್ತಾ ಫ್ರೆಂಡ್ಸ್, ಇದು ತುಂಬ ಹರಡ್ಕೊಂಡಿದೆ. ನಾನಂತೂ ಕಿತ್ತು ಹಾಕೋದೇ ಇಲ್ಲ, ನಮ್ಮಮ್ಮ ಕಳೆ ತೆಗ್ದಾಗೆಲ್ಲ ತೆಗ್ದು ಬಿಡ್ತಾರೆ ಇದನ್ನು, ನಾನು ತೆಗಿಸಲ್ಲ ಇದನ್ನ. ಅಮ್ಮ ತೆಗಿಬೇಡಿ ಇದನ್ನು ಅಂತಲೇ ಹೇಳ್ತೀನಿ ನಾನು ಇದನ್ನು. ಯಾಕೆಂದರೆ ಇಷ್ಟು ಆಯುರ್ವೇದ ಗಿಡಗಳು ಎಲ್ಲ ಕಡೆಯೂ ಸಿಗಲ್ಲ, ಎಲ್ಲ ಸಾಮಾನ್ಯವಾಗಿ ಎಲ್ಲ ಕಡೆಯೂ ಬೆಳೆಯಲ್ಲ ಇದು. ಕೆಲವು ಕಡೆ ಮಾತ್ರ, ವಾತಾವರಣ ಚೆನ್ನಾಗಿ ಇರೋ ಕಡೆ ಆ ಥರ ಕಡೆ ಬೆಳೆಯುತ್ತೆ ಇದು. ಹಾಗಾಗಿ ಇದನ್ನು ಎಲ್ಲೂ ಸಿಕ್ಕಿದ್ರೆ ಕಿತ್ತಾಕಬೇಡಿ. ಕೆಲವರು ಮನೆಗಳ ಹತ್ರ ಪಾಟಲ್ಲಿ ಹಾಕ್ಕೊಂಡಿರ್ತಾರೆ ಫ್ರೆಂಡ್ಸ್, ನೋಡಿರ್ಬೋದು ನೀವು ಸಿಟಿಗಳಲ್ಲಿ ಪಾಟ್ಗಳಲ್ಲಿ ಕೂಡ ಹಾಕ್ಕೊಂಡಿರ್ತಾರೆ ತುಂಬೆ ಹೂವನ್ನ. ಅವ್ರಿಗೆ ಗೊತ್ತಿರುತ್ತೆ ಅದ್ರ ಮಹತ್ವ ಏನು ಅಂತ. ನೀವು ಕೂಡ ಅಷ್ಟೇ, ನೀವು ಸಿಕ್ಕಿದ್ರೆ ಹಿತ್ತಲುಗಳಲ್ಲಿ ಮನೆ ಸುತ್ತ ಮುತ್ತ ಎಲ್ಲಾದರೂ ಸಿಕ್ಕಿದ್ರೆ ಇದನ್ನು ಗಿಡನ ಚೆನ್ನಾಗಿ ಬೆಳೆಸಿ ಫ್ರೆಂಡ್ಸ್. ಇದರಿಂದ ತುಂಬ ಉಪಯುಕ್ತವಾದ ಔಷಧಿ ಗುಣಗಳಿವೆ, ಶಿವನಿಗೆ ಪ್ರಿಯವಾದದ್ದು ಕೂಡ. ನೀವು ಇದನ್ನು ಕಿತ್ತು ಬಿಸಾಕಬೇಡಿ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಬೆಳೆಸಿ ಬೆಳೆಸಿ ಇದರ ಗುಣಗಳನ್ನು ನೀವು ಸ್ವೀಕರಿಸಿ, ಅದರಿಂದ ಔಷಧಿಗಳನ್ನು ಮಾಡ್ಕೊಳ್ಳಿ, ಶಿವಲಿಂಗಕ್ಕೆ ಅರ್ಪಿಸಿ, ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಇದನ್ನು. ಹೀಗೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಮಾಡಿ ಫ್ರೆಂಡ್ಸ್. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ನಾನು. ಇಷ್ಟ ಆಗಿದರೆ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you so much friends.